ಸುಳ್ಳು ಸುಳ್ಳು ಹೇಳೋದು ಎಷ್ಟು ಸರಿ? ಸುಳ್ಳು ಹೇಳೋದ್ರಿಂದ ಏನು ಪ್ರಯೋಜನ? ಸುಳ್ಳು ಹೇಳೋದ್ರಿಂದ ಎಷ್ಟೆಲ್ಲ ಪ್ರಾಬ್ಲಮ್ಸ್ನ ಫೇಸ್ ಮಾಡಬೇಕಾಗತ್ತೆ? ಹಾಂ, ಸುಳ್ಳು ಹೇಳೋದ್ರಿಂದ ಯಾರಿಗಾದ್ರೂ ಒಳ್ಳೆಯದಾಗತ್ತೆ ಅಂದರೆ ಸುಳ್ಳು ಹೇಳಬಹುದಾ? ಮೇ ಬಿ ಇದಕ್ಕೆ ಇರಬೇಕು, ಸಾವಿರ ಸುಳ್ಳಾದರೂ ಹೇಳಿ ಒಂದು ಮದುವೆ ಮಾಡು ಅಂತ ಗಾದೆ ಇರೋದು ಅಲ್ವಾ? ಓಕೆ, ನಾವು let's move on to the topic. ನಯವಾದ ಸುಳ್ಳು. ನಾನು ಓದಿರೋ ಅಂಥ ಒಂದು ಕತೆನೇ ಹೇಳ್ತೀನಿ ಇವತ್ತು ನಿಮಗೆ. ಅದೆಷ್ಟೋ ಜನರ ಕತೆಗಳು ಆಸ್ಪತ್ರೆಯಲ್ಲೇ ಮುಗ್ದು ಹೋಗ್ತವೆ. ಇಲ್ಲಿ ಕೂಡ ಆಗಿದ್ದದೇ. ಇಬ್ಬರು ವ್ಯಕ್ತಿಗಳಿರ್ತಾರೆ, ಇಬ್ರಿಗೂ ಆಲ್ಮೋಸ್ಟ್ ಒಂದೇ ಏಜ್ ಆಗಿರುತ್ತೆ ಆ್ಯಂಡ್ ಇಬ್ರಿಗೂ ಬೇರೆ ಬೇರೆ ಕಾಯಿಲೆಗಳಿರುತ್ತೆ. ಸೊ ಅಕ್ಕಪಕ್ಕದ ಬೆಡ್ಡಲ್ಲೇ ಇರ್ತಾರೆ. ಒಬ್ಬ ಅಂತೂ ತೀರಾ ಕಿಟಕಿಯ ಹತ್ತಿರದಲ್ಲೇ ಇರೋ ಅಂಥ ಬೆಡ್ ಸಿಕ್ಕಿದ್ರೆ, ಇನ್ನೊಬ್ಬ ಅವನ ಪಕ್ಕದ ಬೆಡ್ ಆ ತೆಳು ಪರದೆ ಆಚೆ ಇರುತ್ತೆ. ಎಚ್ಚರ ಆದಾಗಲೆಲ್ಲ ಇಬ್ಬರು ಸ್ವಲ್ಪ ಸ್ವಲ್ಪ ಮಾತಾಡ್ಕೊಳ್ತಿರ್ತಾರೆ. ಅದರಲ್ಲಿ ಕಿಟಕಿ ಪಕ್ಕದಲ್ಲಿರುವಂಥ ವ್ಯಕ್ತಿ ಕಿಟಕಿ ಆಚೆ ಕೆಲವು ಚಿತ್ರಗಳನ್ನ ನೋಡಿ ಈ ಕಡೆ ಇರೋನಿಗೆ ವಿವರಿಸ್ತಿರ್ತಾನೆ. ಹಾಸಿಗೆ ಬಿಟ್ಟು ಏಳೋದಕ್ಕಿರಲಿ, ಪಕ್ಕಕ್ಕೆ ಮಲ್ಗೋದಕ್ಕೂ ತಿರ್ಕೊಂಡು ಮಲ್ಗೋದಕ್ಕೂ ಆಗದೆ ಇರೋವಂಥ ಪಕ್ಕದ ವ್ಯಕ್ತಿ ಆತ ಹೇಳ್ತಿರೋ ಪ್ರತಿಯೊಂದು ಮಾತನ್ನು ಕೇಳಿಸ್ಕೊಂಡು ಹೂಗುಡ್ತಾ ಮಲಗ್ತಿರ್ತಾನೆ. ಕಿಟಕಿ ಪಕ್ಕದ ವ್ಯಕ್ತಿ ಹೊರಗೆ ಕಾಣ್ತಿರೋಂಥ ಆಕಾಶ, ಹಕ್ಕಿ, ಮೋಡ, ಸಾಗುವಂಥ ವಿಮಾನಗಳು, ಕಟ್ಟಡಗಳ ಗೋಡೆಗಳ ರಚನೆ, ದೂರದ ಬೆಟ್ಟ, ಮನುಷ್ಯರ ಓಡಾಟ, ಮರಗಿಡ ಎಲ್ಲವನ್ನು ತುಂಬ ಖುಷಿ ಮತ್ತು ಸಂಭ್ರಮದಿಂದ ವಿವರಿಸ್ತಿರ್ತಾನೆ. ಇದನ್ನು ಕೇಳ್ತಾ ಇದ್ದಂಗೆ ಈ ಕಡೆ ಮಲಗಿರುವಂಥ ವ್ಯಕ್ತಿಗೆ ಏನೋ ಒಂದು ಪಾಸಿಟಿವಿಟಿ ಆ್ಯಂಡ್ ಕ್ಯೂರಿಯಾಸಿಟಿ, ತಾನೂ ಕೂಡ ನಾಳೆ ಇಲ್ಲಿಂದ ಎದ್ದು ಹೊರಗೆ ಹೋಗ್ಬೋದು, ಹೊರಗಡೆ ಇರೋ ಲೋಕ ನೋಡಬೇಕು ಅನ್ನೋ ಅಂಥ ಕುತೂಹಲದಿಂದ ಕಾಯ್ತಾ ಇರ್ತಾನೆ. ಹೊರಗೆ ಹೇಗಿದೆಯೋ ಏನೋ ಅದು ಒಂದು ಕಡೆ, ಅವುಗಳನ್ನ ವಿವರಿಸಿರೋವಂಥ ಪಕ್ಕದ ವ್ಯಕ್ತಿಯ ಸಡಗರನೇ ಡಿಫ್ರೆಂಟ್ ಆಗಿರುತ್ತೆ. ಇವರಿಬ್ಬರನ್ನೂ ನೋಡ್ಕೊಳ್ತಿರುವಂಥ ನರ್ಸ್ಗೆ ಈ ಘಟನೆ ಒಂದು ವಿಸ್ಮಯ ಅಂತ ಅನ್ಸಿದ್ರು ಕೂಡ ಅವಳು ಸೈಲೆಂಟ್ ಆಗಿರ್ತಾಳೆ. ದೂರದಿಂದನೇ ಇವರಿಬ್ಬರು ಮಾತುಗಳನ್ನ ಕೇಳಿಸ್ಕೊತಿರ್ತಾಳೆ. ಬಟ್ ಒಂದು ರಾತ್ರಿಗೆ ಏನಾಗುತ್ತೆ, ಆ ರಾತ್ರಿ ತುಂಬ ಕೆಟ್ಟದಾಗ್ಬಿಡುತ್ತೆ. ಕಿಟಕಿ ಪಕ್ಕದ ವ್ಯಕ್ತಿ ಸಡನ್ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಡ್ತಾನೆ. ಅದು ತುಂಬ ನೋವಿನ ಸಂಗತಿ ಆಗ್ಬಿಡತ್ತೆ. ಪಕ್ಕದ ವ್ಯಕ್ತಿ ಈಗ ಹೆಂಗೂ ಇಲ್ವಲ್ಲ, ಅಟ್ಲೀಸ್ಟ್ ಆ ಸೀಟಲ್ಲಿ ನಾನು ಮಲ್ಕೊಂಡ್ರೆ ಕಿಟಕಿಯಿಂದ ಆಚೆ ಸ್ವಲ್ಪ ನೋಡಬಹುದಲ್ಲ ಅಂತ ಹೇಳಿಬಿಟ್ಟು ಈ ವ್ಯಕ್ತಿ ನರ್ಸ್ನ ರಿಕ್ವೆಸ್ಟ್ ಮಾಡ್ಕೊಳ್ತಾನೆ. ಸೊ ನರ್ಸ್ ಕೂಡ ಅದನ್ನೇ ಮಾಡ್ತಾರೆ. ಈ ವ್ಯಕ್ತಿ ಈಗ ಮಲ್ಕೊಂಡು ಕಿಟಕಿ ಆಚೆ ನೋಡಿದ್ರೆ ಕಂಡಿದ್ದು ಬರೀ ಕಾಂಕ್ರೀಟ್ ಗೋಡೆ, ಒಣಗೋಗಿರೋ ಮರಗಳು, ಡ್ರೈನೆಸ್ ವಾತಾವರಣ, ಎಲ್ಲ ಖಾಲಿ ಖಾಲಿ. ಆದದ್ದು ಹೀಗೆ ಅಂತ ನರ್ಸ್ ವಿವರಿಸ್ತಾರೆ. ಈ ಹೊರಗಿನ ಕತೆಗಳನ್ನ ಹೇಳ್ತಾ ಇದ್ದ ವ್ಯಕ್ತಿ ಹುಟ್ಟು ಕುರುಡ.
ಅವನು ಯಾವತ್ತೂ ಏನನ್ನೂ ನೋಡದೇ ಇರೋವಂಥ ಜೀವ. ಆದರೂ ಕೂಡ ಎಲ್ಲವನ್ನು ಕಂಡದ ಹಾಗೆ ಕನಸುಗಳನ್ನ, ಚಿತ್ರಗಳನ್ನ ಕಟ್ಕೊಡ್ತಾ ಪಕ್ಕದಲ್ಲಿರುವಂಥ ವ್ಯಕ್ತಿಗೆ ಲವಲವಿಕೆ ತುಂಬ್ತಿರ್ತಾನೆ. ತನ್ನ ಕತ್ಲೆಗೂ ಬೆಳಕನ್ನು ಹಚ್ಚೋ ಮೂಲಕ ಬೆಳಕಿದ್ದವನ ಕತ್ಲೆನ ಮರೆ ಮಾಡಲು ಆತ ಪ್ರೇರಣೆ ನೀಡ್ತಿರ್ತಾನೆ. ಇಂಥ ಬಾಳಿಗೆ ಹೇಳೋದಾದರೂ ಏನು ಹೇಳಿ, ಸುಮ್ಮನೆ ಕೂತ್ಕೊಂಡು ಯೋಚಿಸ್ಬೇಕಷ್ಟೆ. ಕೆಲವು ಸುಳ್ಳುಗಳು ಪ್ರಾಣವನ್ನೇ ತೆಗೆಯೋದಾದರೆ, ಇನ್ನು ಕೆಲವು ಪ್ರಿಯವಾದ ಸುಳ್ಳುಗಳು ಇಲ್ಲಿ ಬಾಳನ್ನೇ ಮೇಲೆತ್ತಬಹುದು. ಬರೀ ನಿರಾಶೆಯನ್ನೇ ಹೊತ್ಕೊಡುವ ಕಟು ವಾಸ್ತವದ ವಿವರಣೆನ ಕಿಟಕಿ ಪಕ್ಕದ ವ್ಯಕ್ತಿ ಕೊಡ್ತಾ ನಿಟ್ಟುಸಿರು ಬಿಡ್ತಾ ಇದ್ರೆ, ಹೊರಳಕ್ಕೂ ಸಾಧ್ಯವಾಗದೇ ಇರೋ ಅಷ್ಟು ಹಾಸಿಗೆ ಹಿಡ್ದಿರೋಂಥ ವ್ಯಕ್ತಿ ಕುರುಡನ್ಗಿಂತ ಮುಂಚೆಯೇ ತನಗಾದ ನೋವನ್ನು ತಡೆಯೋಕ್ಕಾಗದೆ ಕಣ್ಮುಚ್ಚಿಬಿಡ್ತಿದ್ನೇನೋ. ಕಾಣದಿದ್ರೂ ಕಂಡಂತೆ ಕಲ್ಪಿಸಿ ವರ್ಣನೆ ಮಾಡ್ತಾ ಇನ್ನೊಬ್ಬರ ಬದುಕಿಗೆ ಹೊಸ ದಾರಿಯನ್ನು ತೋರಿಸ್ತಿದ್ರು. Okay, that's all for today. And ನನ್ನ ಸುಖೀ ಜೀವನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಿಮ್ಮೆಲ್ಲರಲ್ಲೂ ರಿಕ್ವೆಸ್ಟ್ ಮಾಡ್ತಾ, ಫೈನಲಿ thanks for watching.